ಎಲ್ರಿಗೂ ನಮಸ್ಕಾರ. ನೋಡಿ, ನನ್ನ ಕೈಯಲ್ಲಿ ಮೊಜಂಟಿ ಜೇನು ಹುಳುಗಳು ನೋಡಿ ಅಟ್ಯಾಕ್ ಮಾಡ್ತಾ ಇದ್ದಾರೆ. ಅಂದರೆ ಎಂತಂತ ಹೇಳ್ತೇನೆ, ಸ್ವಲ್ಪ ನಾನು ದೂರ ಹೋಗ್ತೀನಿ. ಅಂದರೆ ತುಂಬ ನೊಣಗಳು ಅಟ್ಯಾಕ್ ಮಾಡಿವೆ ನೋಡಿ, ಕೈಯಲ್ಲಿ ತುಂಬ ಉಂಟು. ಈಗ ತೆಗೆಯುವುದು ಹೇಗೆ ಅಂತ ನಾನು ಕಾಯುವುದು ಮಾರ್ರೆ, ತೆಗಿಲಿಕ್ಕೆ ಭಾರಿ ಕಷ್ಟ ಉಂಟು. ನಿಲ್ಲಿ ನೋಡಿ, ಮೊಜಂಟಿ ನೊಣಗಳನ್ನು ಕೈಯಿಂದ ತೆಗೆದೆ. ಆದರೆ ಇದು ಫಸ್ಟ್ ಟೈಮ್ ಆಯಿತಾ ನನಗೆ ಮೊಜಂಟಿ ನೊಣಗಳು ಅಟ್ಯಾಕ್ ಮಾಡೋದು. ಅಂದರೆ ಹೌದು, ನನಗೆ ಈಗ ಎಕ್ಸ್ಪೀರಿಯನ್ಸ್ ಗೊತ್ತಾಯಿತು. ಅಂದರೆ ಅವರು ಎಂತ ಗೊತ್ತುಂಟಾ, ಕೈಯಲ್ಲಿ ಕೂದಲುಂಟಲ್ವಾ, ಅದಕ್ಕೆ ಹೋಗಿ ಸಿಕ್ಕಿಕೊಳ್ತಾರೆ. ಮತ್ತು ನಾವು ತೆಗಿಲಿಕ್ಕೆ ಹೋಗುವಾಗ ಅದು ಸ್ವಲ್ಪ ಆದರೂ ಡ್ಯಾಮೇಜ್ ಆಗ್ತದೆ. ಹಾಗಾಗಿ ತುಂಬ ನೊಣಗಳು ಸತ್ತು ಹೋದರು. ನೋಡಿ, ಇನ್ನೂ ಕೂಡ ನೊಣಗಳು ನನ್ನ ಸುತ್ತ ಹಾರಾಡ್ತಾ ಇವೆ. ಅಂದರೆ ನಾನೀಗ ಕತೆ ಹೇಳ್ತೇನೆ ಏನಂತ. ನೋಡಿ, ಇದು ನೀವು ಕಾಣ್ತಾ ಉಂಟಲ್ವಾ ಎದುರುಗಡೆ, ಇದು ಫುಲ್ಲು ಕಾಡಿತ್ತಾಯ್ತಾ, ಫುಲ್ಲು ಕಾಡಿತ್ತು. ನಾನು ಒಂದು ವರ್ಷಕ್ಕೆ ಒಂದು ಸಲ ಈ ಜಾಗಕ್ಕೆ ಬರ್ತೇನೆ ಆಯಿತಾ. ಅಂದರೆ ಇವತ್ತು ಶಿವರಾತ್ರಿ, ಹಾಗಾಗಿ ನನಗೆ ಇಲ್ಲಿಗೆ ಬರಬೇಕಾಯಿತು. ಹೋದ ವರ್ಷ ಬಂದಿದ್ದೇನೆ ಆಯಿತಾ. ಆಗ ಇದು ಫುಲ್ಲು ಕಾಡು. ಅಂದರೆ ನನಗೆ ಕಾಡಂದರೆ ತುಂಬ ಪ್ರೀತಿ ಆಯಿತಾ. ಅಂದರೆ ಕಾಡಿನೊಳಗೆ ಗೊತ್ತುಂಟಲ್ವ, ಯಾರು ಕಾಡು ಪ್ರಿಯರಿದ್ದಾರೆ ನಿಮಗೆ ಗೊತ್ತುಂಟು, ಫುಲ್ಲು ತಂಪಾಗಿರ್ತದೆ, ಕತ್ತಲೆ ಕತ್ತಲೆ ಆಗಿ, ಮತ್ತು ಒಂದು ಅದೊಂದು ನಿಶ್ಶಬ್ದ ಆಗಿ, ಅದೊಂದು ಸುಂದರ ಬೇರೆಯೇ, ಅದು ಹೇಳಲಿಕ್ಕೆ ಆಗುವುದಿಲ್ಲ ಬಾಯಲ್ಲಿ. ಅದು ಬಿಡಿ, ಅದಾಯ್ತಲ್ವಾ. ಅದಕ್ಕೆ ಈ ವರ್ಷ ಕೂಡ ನಾನು ಶಿವರಾತ್ರಿಯಾಗಿ ಈ ಜಾಗಕ್ಕೆ, ಅಂದರೆ ಇಲ್ಲಿ ಒಂದು ದೇವಸ್ಥಾನ ಉಂಟಾಯ್ತು, ಹಾಗಾಗಿ ಅಲ್ಲಿ ನನಗೆ ಬರಬೇಕಾಯಿತು. ಬಂದ ಮೇಲೆ ನಾನು ಈ ಕಾಡಿಗೆ ಬರ್ತೇನೆ ಆಯಿತಾ. ಸ್ವಲ್ಪ ಆ ದೇವಸ್ಥಾನದಿಂದ ಒಂದು 2 ನಿಮಿಷ ದೂರ ಉಂಟು ಈ ಕಾಡು. ಹಾಗಾಗಿ 2-3 ವರ್ಷಗಳಿಂದ ಹಾಗೆಯೇ ಮಾಡ್ತಾ ಇದ್ದೆ. ಈ ವರ್ಷ ನೋಡಿ ನಾನು ಬಂದ ಮೇಲೆ ಹೀಗೆ ಆಗಿದೆ. ಅಂದರೆ ನನಗೆ ತುಂಬ ಬೇಸರ, ಅಂದರೆ ತುಂಬ ಬೇಸರ ಆಯಿತು. ನಾನು ಗಾಡಿಯಲ್ಲಿ ಬರುವಾಗನೇ ಬೈತಾ ಬರ್ತಾ ಇದ್ದೆ, ಅಂದರೆ ಯಾರು ಮಾರ್ರೆ ಈ ಜಾಗವನ್ನು ಹಾಳು ಮಾಡಿದ್ದು ಹಾಗೆ ಹೀಗೆ ಅಂತ. ಅಂದರೆ ಹೌದು, ಅವರವರ ಹೆಸರ ಅಂಡರ್ ಈ ಜಾಗ ಉಂಟಂತ ಗೊತ್ತುಂಟು, ಹಾಗಾಗಿ ಅವರಿಗೆ ರೈಟ್ಸ್ ಉಂಟು ಈ ಕಾಡಿನಲ್ಲಿ, ಅಂದರೆ ಈ ಜಾಗವನ್ನು ಏನು ಮಾಡಲಿಕ್ಕೆ ಅಂತ. ಆದರೂ ಒಂದು ಪ್ರಕೃತಿಯ ಕಡೆ ಅವರಿಗೆ ಸ್ವಲ್ಪ ಆದರೂ ಇದಿಲ್ವಾ, ಅಂದರೆ ನನಗೆ ಹೇಳಲಿಕ್ಕೆ ಹೇಗೆ ಅಂತ ಆಗುದಿಲ್ಲ ಮಾರ್ರೆ. ಅದಕ್ಕೆ ಹೌದು, ಒಂದು ಸುತ್ತ ಅಂದರೆ ಬೇಜಾರಾಗಿ ನಾನು ಒಂದು ರೌಂಡ್ ಹಾಕುವ ಈ, ಅಂದರೆ ಇಲ್ಲಿವರೆಗೂ ನಾನು ಈ ಕಡೆ ಬರಲಿಲ್ಲ ಆಯಿತಾ ಕಾಡಿಗೆ. ಅಂದರೆ ತುಂಬ ದಟ್ಟ ಕಾಡಲ್ವಾ, ಅದಕ್ಕೆ ನಾನು ಒಂದೇ ಸೈಡಲ್ಲಿ ಕೂತ್ಕೊಂಡು ಕಾಡಿದ್ದು ಆನಂದ ತಗೊಳ್ತಾ ಇದ್ದೆ ಇಲ್ಲಿಯವರೆಗೆ, ಅಂದರೆ ಹೋದ ವರ್ಷ ಎಲ್ಲ. ಈ ವರ್ಷ ನಾನು ಇಲ್ಲಿ ಮರ ಎಲ್ಲ ಕಟ್ ಮಾಡಿದ್ದಾರಲ್ವಾ, ಅದಕ್ಕೆ ನನಗೆ ಇಲ್ಲಿವರೆಗೂ ಅಂದರೆ ಒಂದು ನೋಡಿ ಬರುವ, ಒಂದು ವೇಳೆ ನೆಕ್ಸ್ಟ್ ಅವರು ಇದ್ದ ಅಂದರೆ ಈ ಜಾಗವನ್ನು ಡೌಟ್ ಸೇಲ್ ಮಾಡಲಿಕ್ಕೆ ಇದ್ದರೆ ಎಲ್ಲ ತೆಗಿತಾರಲ್ವ, ಎಲ್ಲ ಲ್ಯಾಂಡ್ ಎಲ್ಲ ಲೆವೆಲ್ ಮಾಡಿ ಬಿಡ್ತಾರಲ್ವ. ಅದಕ್ಕೆ ಒಂದು ವೇಳೆ ಆ ಪ್ಲ್ಯಾನ್ ಇದ್ದರೆ ಅದು ಪ್ಲ್ಯಾನ್ ಆಗುವ ಮುಂಚೆಯೇ ಒಂದು ರೌಂಡ್ ಹಾಕಿ ಬರುವ ಅಂತ ನಾನು ನಡ್ಕೊಂಡು ಈಗ ಬರ್ತಾ ಇದ್ದೇನೆ, ಅಂದರೆ ಈಗ ಕೂಡ ಹೋಗ್ತಾ ಇದ್ದೇನೆ. ಆದರೆ ಏನಂದರೆ ನನಗೆ ಹೌದು ಮೊಜಂಟಿ ನೊಣ ಒಂದು ಬಿದ್ದ ಮರದಲ್ಲಿ ಸಿಕ್ಕಿತ್ತು ಒಂದು ಕುಟುಂಬ ಆಯಿತಾ. ಈಗ ಹತ್ತಿರ ಹೋಗಿ ನಿಮಗೆ ತೋರಿಸಲಿಕ್ಕೆ ಆಗುದಿಲ್ಲ ಆಯಿತಾ. ನೋಡಿ, ನಾನು ಎನಿಸಲಿಲ್ಲ ಮೊಜಂಟಿದ್ದು ನನಗೆ ಸಿಗ್ತದೆ ಇಲ್ವಾ ಅಂತ. ನಾನು ಬಂದದ್ದು ಬೇರೆಯೇ ಕಾರಣ. ನಾನು ಕೇವಲ ಕಾಡು ನೋಡಲಿಕ್ಕೆ, ಅಂದರೆ ಜಾಗವನ್ನು ಖಾಲಿ ಒಂದು ರೌಂಡ್ ಹಾಕಿ ಬರುವ ಅಂತ ನೋಡಲಿಕ್ಕೆ ಅಂತ ನಾನು ಬಂದದ್ದು. ಆದರೆ ಹೌದು, ಒಂದು ಹಳತು ಮರ ಬಿದ್ದಿದೆ ಅಲ್ಲಿ ಆಯಿತಾ. ಅದರಲ್ಲಿ ಕಪ್ಪು ಕಪ್ಪಾಗಿ ಅಂಟು ನನಗೆ ಕಾಣಲಿಕ್ಕೆ ಸಿಕ್ಕಿತು. ನಾನು ಎನಿಸಿದ್ದು ಮರದಲ್ಲಿ ಒಂದು ಅಂಟು ಬರ್ತದಲ್ವಾ, ಅದು ಎನಿಸಿದ್ದು ಆಯಿತಾ ಫಸ್ಟಿಗೆ. ಅದಕ್ಕೆ ನಾನು ಹೋಗಿ ಅದು ಅಂಟನ್ನು ಸ್ವಲ್ಪ ಅಲ್ಲಾಡಿಸಲಿಕ್ಕೆ ಹೋದೆ ಆಯಿತಾ. ಅದು ತುಂಡಾಯಿತು. ತುಂಡಾಗುವಾಗ ಒಳಗಿಂದ ಎಲ್ಲ ನೋಡಿ ಅಟ್ಯಾಕರ್ ಎಲ್ಲ ಮೊಜಂಟಿ ನೊಣಗಳು ಈಗ ಹೊರಗೆ ಬಂದು ಮಾರೆ ನನ್ನ ಕೈಯಲ್ಲಿ ಅಂಟಿಸಿ ಈಗ ಇದ್ದಾರೆ ಇನ್ನು ಕೂಡ ನನ್ನ ಸುತ್ತ. ಹಾಗಾಗಿ ಇರಲಿ. ಈಗ ಏನು ಗೊತ್ತುಂಟಾ, ಹಾಂ, ಈಗ ನನಗೆ ಒಂದು ಕೆಲಸ ಸಿಕ್ಕಿತ್ತು. ಆ ಮೊಜಂಟಿ ನೊಣವನ್ನು ಇಲ್ಲಿಂದ ನನಗೆ ತಗೊಂಡೋಗ್ಲಿಕ್ಕೆ ಉಂಟು. ಪ್ರಾಬ್ಲಮ್ ಏನಂದರೆ ಅದು ದೊಡ್ಡದು ಆಯಿತಾ, ಉದ್ದ ಉಂಟು ಮರ. ನನ್ನ ಗಾಡಿಯಲ್ಲಿ ಅದು ಮರ ಫಿಟ್ ಆಗೋದಿಲ್ವಾ ಅಂತ ಅದಕ್ಕೆ ನೋಡಬೇಕು ಕರೆಕ್ಟಾಗಿ. ಇನ್ನೂ ಕೂಡ ನಾನು ಮರವನ್ನು ನಾನು ಎಳೀಲಿಲ್ಲ, ಯಾಕಂದರೆ ಮೊಜಂಟಿ ನೊಣಗಳಿಗೆ ಈಗ ಡಿಸ್ಟರ್ಬ್ ಆಯ್ತಲ್ವಾ. ಈಗ ಅಲ್ಲಿ ಇದ್ದಾರೆ, ನನಗೆ ಹೋಗಲಿಕ್ಕೆ ಆಗ್ತಾ ಇಲ್ಲ ಹತ್ತಿರ. ಅದು ಲೆಂತ್ ನೋಡ್ತೇನೆ. ಒಂದು ವೇಳೆ ನನ್ನ ಗಾಡಿಯ ಒಳಗಡೆ ಅವರು ಫಿಟ್ ಆದರೆ ನಾನು ರಾತ್ರಿ ಬಂದು ಆ ಮರವನ್ನು ಇಲ್ಲಿಂದ ನಾನು ತಗೊಂಡೋಗ್ತೇನೆ. ಆದರೆ ಇರಲಿ ನೋಡಿ, ಇನ್ನೂ ಕೂಡ ನಾನು ಚೆಕ್ ಮಾಡ್ತಾ ಇದ್ದೇನೆ, ಎಲ್ಲಿಯಾದರೂ ಹಳೆ ಮರದಲ್ಲಿ ಏನಾದರೂ ಸಿಗ್ತದಾ ಇಲ್ವಾ ಅಂತ. ನಮಗೆ ಅಂದರೆ ನೋಡಿ, ಒಂದು ಸೈಡ್ ನನಗೆ ಬೇಸರ ಆಗ್ತದೆ, ಆದರೆ ಒಂದು ಸೈಡ್ ಖುಷಿ ಅಂತ ಹೇಳಲಿಕ್ಕೆ ಗೊತ್ತಿಲ್ಲ ಏನಂತ. ಅಂದರೆ ಮೊಜಂಟಿ ನೊಣ, ಅಂದರೆ ಮೊಜಂಟಿದ ಕುಟುಂಬ ಸಿಕ್ಕಿದಂಥ ಒಂದು ಮೇ ಬಿ ನನಗೆ ಪ್ರಕೃತಿಗೆ ತೋರಿಸ್ಲಿಕ್ಕಿತ್ತ ಅಂತ ಆ ಮೊಜಂಟಿದ್ದು ಕುಟುಂಬವನ್ನು. ಹಾಗಾಗಿ ಇದು ಮರ ಎಲ್ಲ ಕಡ್ದದ್ದು ಒಳ್ಳೆಯದೇ ಆಯ್ತಾ ಅಂತ ಹೇಳುದಾ ನಂಗೆ ಗೊತ್ತಿಲ್ಲ ಮಾರ್ರೆ, ನನಗೆ ಹೇಳಲಿಕ್ಕೆ ಅದು ಕರೆಕ್ಟಾಗಿ ಗೊತ್ತಿಲ್ಲ. ಇರಲಿ, ಏನೇ ಆಗಲಿ. ನೋಡಿ, ಇಷ್ಟಿಷ್ಟು ದಪ್ಪದು ಮರ ಮಾರೆ, ಇದನ್ನೆಲ್ಲ ಕಟ್ ಮಾಡಿ ಏನಂತ ಹೇಳುದು. ನೋಡಿ ಇಲ್ಲಿ ನೋಡಿ, ಎಂತ ಮಾಡುದು, ಮನುಷ್ಯಂದು ಬುದ್ಧಿ ಹಾಗೆ ಇದ್ದರೆ ನಂಗೆ ಗೊತ್ತಿಲ್ಲ. ನಂಗೆ ಕನ್ನಡದಲ್ಲಿ ಕರೆಕ್ಟಾಗಿ ಹೇಳಲಿಕ್ಕೆ ಕೂಡ ಆಗ್ತಾ ಇಲ್ಲ. ಆಯಿತು, ನಾನು ಒಂದು ರೌಂಡ್ ಹಾಕಿದೆ ನೋಡಿ, ಅಲ್ಲಿವರೆಗೆ ಹೋಗಿ ಬಂದೆ. ಆ ಕಡೆ ಒಂದು ಕಡೆ ಒಂದು ಸೈಡ್ ಒಂದು ಸಾರಿ ಹೋಗಿ ಬರ್ತೇನೆ ಆಯಿತಾ. ಇನ್ನೂ ನನಗೆ ಕಾಣ್ತಾ ಇಲ್ಲ ಹಳೆಯ ಮರದ್ದು ತುಂಡು. ಬನ್ನಿ ಈಗ ಸ್ವಲ್ಪ ಹತ್ತಿರ ಹೋಗಿ ನೋಡುವ ಏನಾದರೂ ಆಗ್ತದ ಇಲ್ವಾ ಅಂತ. ಅಂದರೆ ಹತ್ತಿರ ಹೋದರೆ ಪುನಃ ಅಟ್ಯಾಕ್ ಮಾಡಲಿಕ್ಕೆ ಬರ್ತಾರೆ ಮಾರ್ರೆ. ಅಟ್ಯಾಕ್ ಮಾಡಲಿಕ್ಕೆ ಬಂದರೆ ನಾನು ಪುನಃ ತೆಗಿಬೇಕು, ತೆಗೆದ್ರೆ ಪುನಃ ಡ್ಯಾಮೇಜ್ ಆಗಿ ತುಂಬ ಸತ್ತು ಹೋಗ್ತಾರೆ ನೊಣಗಳು. ಆದರೂ ನೋಡಿ ಹತ್ತಿರ ಹೋಗಿ ತೋರಿಸ್ತೇನೆ. ನೋಡಿ ಅಲ್ಲಿ ಇದ್ದಾರೆ ಅಟ್ಯಾಕರ್ಸ್, ಹೊರಗನೆ ಇದ್ದಾರೆ.
ನೋಡಿ, ಅದಾಯ್ತಾ? ಅದು ಮರ ಈಗ ಆ ಎಲೆಯ ರಾಶಿಯ ಅಡಿಯಲ್ಲಿ ಉಂಟು. ನನಗೆ ಸ್ವಲ್ಪ ಉದ್ದ ಎಷ್ಟಂತ ಅಂದಾಜು ಗೊತ್ತಾದರೆ ಸಂಜೆ ಬಂದು ಆ ಮರವನ್ನು ಸೀದಾ ತಗೊಂಡೋಗ್ಬೋದು. ಇಲ್ಲದ್ರೆ ನಾನು ಈಗ ಕಟ್ ಮಾಡಬೇಕು ಅದನ್ನು. ಕಟ್ ಮಾಡಿ, ಇಷ್ಟು ಉದ್ದ ಉಂಟಾ? ಇದು ಫಿಟ್ ಆಗೋದಿಲ್ಲ ಮಾರ್ರೆ ಗಾಡಿಗೆ, ತುಂಬ ಉದ್ದ ಉಂಟು ನೋಡಿ, ಅಲ್ಲಿಂದ ಅಲ್ಲಿಯವರೆಗೆ. ಇಲ್ಲಿ ಒಂದು ಉದ್ದದ್ದು ಕೋಲು ತಗೊಂಡು ಅದರದ್ದು ಅಳತೆ ನೋಡ್ತೇನೆ ಕರೆಕ್ಟಾಗಿ, ಮತ್ತು ನೋಡುವ. ನಿಲ್ಲಿ ನೋಡಿ, ಉದ್ದದ್ದು ಕೋಲು ಸಿಕ್ಕಿತು. ಮೆಲ್ಲ ಹೋಗಿ ನೋಡಿ, ಅಲ್ಲಿದ್ದಾರೆ ಆಯಿತಾ ನೊಣಗಳು. 1 2 3. ಇಲ್ಲಿ ನೋಡಿ ನೋಡಿ, ಬಂದರು ಬಂದರು ನೊಣಗಳು ಬಂದರು ಕೈಗೆ. ನೋಡಿ ನೋಡಿ, ನಾನು ಅಳತೆ ನೋಡಿದೆ, ನನ್ನ ಗಾಡಿಗೆ ಫಿಟ್ ಆಗ್ತಾ ಇಲ್ಲ ಅದು ಮರ. ಆದರೂ ನಾನು ತಗೊಂಡು ಹೋಗ್ತೇನೆ ಹೇಗಾದರೂ ಮಾಡಿ. ನೋಡಿ ಈಗ, ಯಾಕಂದರೆ ಹೋಗಿ ನಾನು ಕಟ್ ಮಾಡಿದರೆ ಅದು ಆಗುದಿಲ್ಲ. ಕಟ್ ಮಾಡಿದರೆ ನೊಣಗಳು ನನಗೆ ಬಿಡುವುದಿಲ್ಲ ಅಲ್ಲಿ ನಿಲ್ಲಿಕ್ಕೆ. ಹಾಗಾಗಿ ಸಂಜೆ ಬರುವ. ನಾನು ಬಂದಾಯಿತು ಕಾಡಿಗೆ, ಸ್ಟಾರ್ಟ್ ಮಾಡುವ. ನೋಡಿ ನೋಡಿ, ಇದು ಮರ ಆಯಿತಾ? ನೋಡಿ, ತುಂಬ ಒಳ್ಳೆಯ ಕುಟುಂಬ ಇರ್ಬೋದು ಅದು. ಈಗ ಚೆಕ್ ಮಾಡಲಿಕ್ಕೆ ಹೋಗೋದು ಬೇಡ, ಇದನ್ನು ತೆಗೆಯುವ ರಪ್ಪ. ನೋಡಿ ಇಲ್ಲಿ ನೋಡಿ, ತುಂಬ ಸುಂದರ ಕಾಣ್ತಾ ಉಂಟು ಅದು ಮರದ್ದು ಗಮ್ ಉಂಟಲ್ವಾ ನೋಡಿ. ಇರಲಿ, ಅದು ಸುಂದರವನ್ನು ಈಗ ಕಾಡಿನ ಮಧ್ಯದಲ್ಲಿ ನೋಡೋದು ಬೇಡ. ಇದು ರಪ್ಪ ಕೆಲಸ ಮಾಡುವ. ತುಂಬ ಉದ್ದ ಉಂಟು, ಅಲ್ಲಿ ತನಕ ಉಂಟು. ಹಾಗಾಗಿ ಭಾರ ಇಲ್ಲದಿದ್ದರೆ ಸಾಕು ಮಾರ್ರೆ, ಅಷ್ಟೇ ಹೇಳುದು. ಇಲ್ಲಿಂದ ಅಲ್ಲಿವರೆಗೆ ತಗೊಂಡೋಗ್ಲಿಕ್ಕೆ ಆದರೆ ಅದು ಆಯಿತು. ಆಯಿತು, ಸ್ಟಾರ್ಟ್ ಮಾಡುವ. ನಾನು ತಗೊಂಡೋಗ್ತೇನೆ ಇಲ್ಲಿ.
ಮರವನ್ನು ಗಾಡಿಯ ಒಳಗೆ ಹಾಕಿದೆ ಆಯಿತಾ, ಯಾಕಂದರೆ ತುಂಬ ಭಾರ ಉಂಟು ಮರ ಹೇಳುವುದಾದರೆ. ಹಾಗಾಗಿ ನನಗೆ ರಿಸ್ಕ್ ತಗೊಳ್ಳಿಕ್ಕಿಲ್ಲ. ನಾನು ಮರದ ಮೇಲೆ ಇದು ಗಾಡಿಯ ಮೇಲೆ ಹಾಕಿ ಹಗ್ಗ ಕಟ್ಟಿ ಅಂದರೆ ಅದು ಆಗುವ ಕೆಲಸ ಅಲ್ಲ. ಈಗ ನನಗೆ ಗೊತ್ತಾಯಿತು ಅದು ತುಂಬ ಭಾರ ಉಂಟಾಯ್ತಾ. ಇದು ಪೋರ್ಷನ್ ಎದುರುಗಡೆ ಇದು ಉಂಟಲ್ವ, ಇಲ್ಲಿ ಮೊಜಂಟಿದು ಕುಟುಂಬ ಉಂಟು, ಇದು ತುಂಬ ಮರ ದಪ್ಪ ಉಂಟು. ಹಾಗಾಗಿ ಮರ ನಾನು ಗಾಡಿಯ ಮೇಲೆ ಹಾಕಿ ಕಟ್ಟಿದರೆ ಅದು ಒಂದು ಸೈಡ್ ಭಾರ ಇದ್ದ ಕಾರಣ ಒಂದು ಎಲ್ಲಿಯಾದರೂ ಬ್ರೇಕ್ ಹಾಕುವಾಗ ಮುಂದೆ ಬಂದು ನನಗೆ ಗಾಡಿ ಕೂಡ ಡ್ಯಾಮೇಜ್ ಮತ್ತು ಕುಟುಂಬ ಕೂಡ ಡ್ಯಾಮೇಜ್ ಆಗ್ತದೆ. ನಮ್ಮದು ರೋಡ್ ಕೂಡ ಸರಿ ಇಲ್ಲಲ್ಲ, ಯಾವ ಯಾವ ರೋಡು ಕೂಡ ಅಷ್ಟು ಸ್ಮೂತಾಗಿಲ್ಲ, ಎಲ್ಲ ಗುಂಡಿಯಿಂದ ಮಾಡಿದ ರೋಡು. ಹಾಗಾಗಿ ಎಲ್ಲ ಹಗ್ಗ ಎಲ್ಲ ಹಾಕಿ ಭದ್ರವಾಗಿ ಕಟ್ಟಿದ್ದೇನೆ ನೋಡಿ. ಒಂದು ಹಗ್ಗ ಕಟ್ಟಿದ್ದೇನೆ, ಮತ್ತು ಇದು ಹಿಂಭಾಗ, ಅದು ಹಿಂಭಾಗ ಅರ್ಧ ಬಾಗಿಲು ಕ್ಲೋಸ್ ಮಾಡಿ, ಹೌದು ಭದ್ರವಾಗಿ ಉಂಟು. ಇನ್ನು ಮೆಲ್ಲ ಹೋಗ್ತೇನೆ ಇಲ್ಲಿಂದ ಮನೆಗೆ. ಆಯಿತು, ಹೋಗುವ. ನೋಡಿ ನೊಣಗಳು ಸ್ವಲ್ಪ ಹೊರಗೆ ಬಂದರು ನೋಡಿ. ಇರಲಿ ಇರಲಿ, ಅವರಿಗೆ ಬೆಳಕಾಯ್ತು ಅಂತ ಎನಿಸಿದಂತ, ಪರವಾಗಿಲ್ಲ, ಬೆಳಕಾಗಲಿಲ್ಲ, ಇನ್ನು ಕೂಡ ಒಳಗೇನೆ ಇರಲಿ. ನಿಮ್ಮನ್ನು ಇಲ್ಲಿಂದ ತಗೊಂಡೋಗ್ತೇನೆ. ಅಂದರೆ ಎಂತ ಗೊತ್ತುಂಟಾ, ಇದು ಭಾಗ ಫುಲ್ಲು ಎಕ್ಸ್ಪೋಸ್ ಆಗಿ ಅಂದರೆ ಓಪನ್ ಇತ್ತು ಆಯಿತಾ. ಅಂದರೆ ಮಧ್ಯಾಹ್ನದ ಬಿಸಿಲು ಈ ಜಾಗಕ್ಕೆ ತುಂಬ ಓಪನ್ ಆಗಿ ಇದ್ದ ಕಾರಣ ತುಂಬ ಬೀಳ್ತಾ ಇತ್ತು ಈ ಜಾಗಕ್ಕೆ. ಹೌದು, ನಾನು ಮೊನ್ನೆ ಇಲ್ಲಿ ಕವರ್ ಮಾಡಬೇಕಿತ್ತು ಏನಾದರೂ ಎಲೆ ಏನಾದರೂ ಇಟ್ಟು, ಆದರೆ ನನಗೆ ಹತ್ತಿರ ಹೋಗಲಿಕ್ಕೆ ನೀವರು ಬಿಡಲಿಲ್ಲ. ಹಾಗಾಗಿ ಇರಲಿ, ಈಗ ನಾನು ಬಂದೆ ಅಲ್ವಾ ಇವರನ್ನು ಬಚಾವ್ ಮಾಡಲಿಕ್ಕೆ, ತಗೊಂಡು ಹೋಗುವ ಮನೆಗೆ. ತುಂಬ ಕುತೂಹಲ ಉಂಟು ನೋಡಲಿಕ್ಕೆ. ಮತ್ತು ಮರ ಕೂಡ ಕಟ್ ಮಾಡ್ತೇನೆ ನಾನು, ಇಷ್ಟು ಉದ್ದ ಮರ ನಾನು ಇಡುವುದಿಲ್ಲ. ಇಲ್ಲಿಯವರೆಗೆ ಕುಟುಂಬದ್ದು ಇದು ಉಂಟು. ಇಲ್ಲಿ ನೋಡಿ, ಇಲ್ಲಿ ಕೂಡ ಕಾಣ್ತಾ ಉಂಟು ಒಳಗೆ. ಹೌದು, ಅದು ಆಮೇಲೆ ನೋಡುವ, ಈಗ ಇಲ್ಲಿಂದ ಹೋಗುವ. ಆಯಿತು, ಬಾಗಿಲು ಹಾಕ್ತೇನೆ.
ನಾನು ಮಾತನಾಡಿ ಕೂತ್ಕೊಂಡ್ರೆ ಇಲ್ಲಿಯೇ ಮಧ್ಯಾಹ್ನ ಆಗ್ತದೆ ಅಂತ ಆಯಿತು. ಇನ್ನು ಏನು ಮಾಡೋದು? ಹಾಂ, ಈ ಜಾಗವನ್ನು ನೋಡುವ ದೇವರಿಗೆ ನಮಸ್ಕಾರ, thank you. ಹೌದು, ಇಲ್ಲಿ ಇದ್ದ ಕಾಡನ್ನು ಮನುಷ್ಯರು ಕಟ್ ಮಾಡಿದರು. ಆದರೆ ಎಂತ ಮಾಡೋದು, ಮನುಷ್ಯಂದು ಬುದ್ಧಿ ಹಾಗೆ ಉಂಟು ಅಲ್ವಾ? ಅದು ಯಾರಿಗೆ ಅಂತ ದೂರುದು, ದೇವರೇ ಮಾಡಿದ್ದ ಹಾಗೆಯೇ ಅಥವಾ ಇಲ್ಲ, ನಂಗೆ ಗೊತ್ತಿಲ್ಲ. ನನಗೆ ನೋಡಿ ಕೆಲವು ಸರಿ ನನಗೆ ಮಾತನಾಡಲಿಕ್ಕೆ ಆಗುವುದಿಲ್ಲ, ಅಂದರೆ ಹೇಳಲಿಕ್ಕೆ ಆಗುವುದಿಲ್ಲ ಎಂತ ಅಂತ ಮನುಷ್ಯಂದು ಅಲ್ವಾ, ನಂಬಲಿಕ್ಕೆ ಆಗುವುದಿಲ್ಲ. ಪ್ರಾಣಿಯನ್ನು ನಂಬಬಹುದು, ಮನುಷ್ಯನನ್ನು ನಂಬುವುದು ಸ್ವಲ್ಪ ಇಲ್ಲ, ಆಗುವುದಿಲ್ಲ. ಅಂದರೆ ಈ ಕಾಲದಲ್ಲಿ ಆಯಿತಾ, ಈ ಕಾಲದಲ್ಲಿ ಹಣ ನೋಡ್ತಾರೆ ಅಷ್ಟೇ, ಕಿಸೆ ಭಾರ ಇದ್ದರೆ ಮಾತ್ರ ಸಂಬಂಧ ಅಂತ ಎನ್ನುವ ಕಾಲ ಆಗಿದೆ ಈಗ. ಹಾಗಾಗಿ ಎಂತ ಮಾಡೋದು ಇಲ್ಲಿ. ನನಗೆ ಹಸಿವಾಗ್ತುಂಟು ತುಂಬ, ನಾನು ಇನ್ನು ಮನೆಗೆ ಹೋಗ್ತೇನೆ. ಬನ್ನಿ, ನಾನು ತೋರಿಸ್ತೇನೆ ನಾನು ನಮ್ಮ ಮೊಜಂಟಿಯ ಕುಟುಂಬವನ್ನು ನಾನು ಎಲ್ಲಿ ಇಟ್ಟಿದ್ದೇನೆ ಅಂತ. ನೋಡಿ, ಇದು ಒಂದು ಮಾವಿನ ಮರ, ಮತ್ತು ಹೀಗೆ ಒಟ್ಟು ಇಲ್ಲಿ 8-9 ಮರ ಉಂಟು ಆಯಿತಾ. ಹಾಗಾಗಿ ಇದು ಮಾವಿನ ಮರದ್ದು ತೋಟ ಅಂತ ಹೇಳ್ಬಹುದು, ಆದರೆ ಚಿಕ್ಕ ಪ್ರಮಾಣದಲ್ಲಿ ಆಯಿತಾ. ಅಂದರೆ ಎಂತ ಗೊತ್ತುಂಟಾ, ಈಗ ಮಾವು ಹೂ ಬಿಡ್ತದಲ್ವಾ, ಅದಕ್ಕೆ ನಾನು ಎನಿಸಿದೆ ಈ ಮೊಜಂಟಿಯನ್ನು ನಾನು ಇಲ್ಲಿ ಇಡ್ತೇನೆ ಅಂತ. ಅದಕ್ಕೆ ನೋಡಿ, ಈ ಮರದ ಮೇಲೆ ಇಟ್ಟಿದ್ದೇನೆ. ಎಲ್ಲ ಮರ ಇಲ್ಲಿ ಹೋಗುವಾಗ ನೋಡಿ ಅಷ್ಟು ದೊಂಟು ಮರ. ನಾನು ಕಟ್ ಮಾಡಲಿಕ್ಕೆ ಹೋಗಲಿಲ್ಲ ಆಯಿತಾ, ಯಾಕಂದರೆ ಇವರದ್ದು ನೋಡಿ ಇದು ಎಂಟ್ರೆನ್ಸ್ ಅಲ್ವಾ, ಇಲ್ಲಿ ಅಂಟು ಒಂದೊಂದು ಮರದಲ್ಲಿ ತೂತುಂಟಾಯ್ತಾ. ತೂತಿನ ಒಳಗಡೆ ನಾನು ಹೋಗಿ ನೋಡುವಾಗ ಅದರಲ್ಲಿ ಇವರದ್ದೇ ನೊಣಗಳದ್ದು ಕಪ್ಪು ಕಪ್ಪು ಅಂಟು ಕಾಣ್ತದೆ ಆಯಿತಾ. ಅದರ ಅರ್ಥ ಏನಂದರೆ ಡೌಟು, ಇದು ಮರ ಒಳಗಿಂದ ಫುಲ್ಲು ಇದು ಉಂಟು, ಸುರಂಗ ಥರ ಉಂಟು. ಹಾಗಾಗಿ ಇವರು ಎಲ್ಲಿ ತನಕ ಆಗ್ತದೆ ಅಲ್ಲಿಯವರೆಗೆ ಗೂಡು, ಅಂದರೆ ಅಲ್ಲಿಯವರೆಗೆ ಕುಟುಂಬದ್ದು ಇದು ಉಂಟಂತ ಹೇಳ್ಬೋದು. ನೋಡಿ ಇಲ್ಲಿ ತೂತುಂಟಲ್ವಾ, ಇಲ್ಲಿ ಸ್ವಲ್ಪ ಸ್ವಲ್ಪ ಪ್ರಮಾಣ ನಮಗೆ ಕರೆಕ್ಟಾಗಿ ಟಾರ್ಚ್ ಹಾಕಿ ನೋಡುವಾಗ ಅದು ಕಾಣ್ತದೆ, ಅದು ಗಮ್ಮು, ಅದು ಅಂಟು. ಅದಕ್ಕೆ ನಾನು ಎನಿಸಿದೆ ಇದು ಫುಲ್ಲು ಮರ ಇಲ್ಲಿ ಇಟ್ಟು ಬಿಡ್ತೇನೆ ಅಂತ. ಮತ್ತು ಕಟ್ ಮಾಡಲಿಕ್ಕೆ ನನಗೆ ಕಟ್ ಮಾಡಲಿಕ್ಕೆ ಇದ್ದರೂ ಅಷ್ಟು ದೊಡ್ಡದು ಮೆಷಿನ್ ಇಲ್ಲ, ನಂದು ಚಿಕ್ಕದು ಮೆಷಿನ್. ಹಾಗಾಗಿ ಇಷ್ಟು ದಪ್ಪದು ಮರ ಕಟ್ ಮಾಡಬೇಕಾದ್ರೆ ಅದು ಹೀಗೀಗೆ ಕಟ್ ಮಾಡ್ತಾರಲ್ವ, ಮರ ಕಟ್ ಮಾಡ್ತಾರೆ ಹೀಗೀಗೆ, ಹಾಂ ಅದನ್ನು ಯೂಸ್ ಮಾಡಬೇಕು. ಅದು ಈಗ ಇಲ್ಲ ನನ್ನ ಹತ್ರ ಹೇಳುವುದಾದರೆ. ಅದಕ್ಕೆ ಕಿರಿಕಿರಿ ಬೇಡ ಅಂತ ಅದೆಲ್ಲ ಪುನಃ ರಾಮಾಯಣ ಬೇಡ ಅಂತ ನಾನು ಫುಲ್ಲು ಮರವನ್ನು ಇಲ್ಲಿ ಇಟ್ಟು ಬಿಟ್ಟಿದ್ದೇನೆ. ಇಲ್ಲಾದರೆ ನಾನು ಮನೆಯ ಸೈಡಲ್ಲಿ ನೇತು ಹಗ್ಗ ಹಾಕಿ ನೇತಾಡಿಸಿ ಇಡಲಿಕ್ಕಿದ್ದೆ, ಚಿಕ್ಕದು ಕಟ್ಟು ಮಾಡಿ. ಹಾಗಾಗಿ ಬೇಡ, ಅದಕ್ಕೆ ನಾನು ಇಲ್ಲಿ ಇಟ್ಟದ್ದು. ಇದು ಮಳೆ ಬರುವ ಸಮಯದಲ್ಲಿ ಇದು ಮೇಲೆ ಏನಾದರೂ ನಾನು ಹಾಕ್ತೇನೆ, ಅದೆಲ್ಲ ಭದ್ರವಾಗಿ ನಾನು ನೋಡ್ತೇನೆ, ಅದೆಲ್ಲ ಪರವಾಗಿಲ್ಲ, ಆಯಿತಾ. ಆಯಿತು, ಹಾಗಾದರೆ ನೋಡಿ ಇಲ್ಲಿ ಉಂಟು. ಫಸ್ಟ್ ನಾನು ಇಲ್ಲಿ ಎದುರುಗಡೆ ತೋರಿಸ್ತೇನೆ. ಇವರು ಒಳ್ಳೆ ಮಾಡಿ ಇವರಿಗೆ ಪರಾಗ ಸಿಗ್ತಾ ಉಂಟು, ನೆರಳುಂಟು, ಇಲ್ಲಿ ಪರಾಗ ಬೇಕಾದಷ್ಟುಂಟು ಅಲ್ವಾ ಮಾವಿನದ್ದು. ನೋಡಿ, ಮೊನ್ನೆ ಎಂತ ಗೊತ್ತುಂಟ, ನಾನು ಇಲ್ಲಿ ಮರದಲ್ಲಿ ಇಡುವಾಗ ಇರುವೆ ಬಂದಿತ್ತಾಯ್ತಾ. ಇಲ್ಲಿ ದಾರಿಯಲ್ಲಿ ಇರುವೆಗಳು, ಚಿಕ್ಕ ಚಿಕ್ಕ ಇರುವೆಗಳು ಅಲ್ಲಿ ಬಂದು ಫುಲ್ಲು ನಿಂತು, ಅಂದರೆ ಕಾಣಿಸಿತು. ಅದಕ್ಕೆ ಅದರ ನಂತರ ನಾನು ಗ್ರೀಸನ್ನು ಹಾಕಲಿಕ್ಕೆ ಹೋದೆ. ನೋಡಿ, ಈಗ ನೋಡಿ ಹೇಗೆ ಉಂಟಂತ, ತುಂಬ ಚೆಂದಾಗಿ ಮಾಡಿದ್ದಾರೆ. ಇದು ಎಷ್ಟು ದಿನದ ನಂತರ ಗೊತ್ತುಂಟಾ, ಒಂದು ವಾರದ ನಂತರ ಇದು ಅಪ್ಡೇಟ್ ಆಯಿತಾ. ನೋಡಿ ನೋಡಿ ಇಲ್ಲಿ ನೋಡಿ, ಇರುವೆ ಈಗ ಅಲ್ಲಿ ಸೈಡಲ್ಲಿ ಉಂಟು ನೋಡಿ, ಅಲ್ಲಿ ಸೈಡಲ್ಲಿ ಎಲ್ಲ ಉಂಟು. ನಾನು ಮೊನ್ನೆ ಇದನ್ನು ನಾನು ಮುಟ್ಲಿಕ್ಕೆ ಹೋದದ್ದಾಯ್ತಾ, ಹೀಗೆ ಮುಟ್ಲಿಕ್ಕೆ ಹೋಗುವಾಗ ಅದು ಕಟ್ಟಾಯಿತು. ಕಟ್ಟಾಗಿ ಅಲ್ಲಿಂದ ನಾನು ಓಡಿ ಹೋದೆ. ಅವರು ಇಲ್ಲಿಂದ ಹೊರಗೆ ಬಂದು ನನಗೆ ಅಟ್ಯಾಕ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದರು. ನೋಡಿ ಹೇಗೆ ಉಂಟಂತ. ಅವರಿಗೆ ಖುಷಿಯಾಗಿದೆ ತುಂಬ, ಯಾಕಂದರೆ ಆ ಜಾಗದಲ್ಲಿ ಬಿಸಿಲಲ್ಲಿದ್ದರು ಅಲ್ವಾ, ಎಷ್ಟು ದಿನದಿಂದ ಬಿಸಿಲಲ್ಲಿದ್ದರು ಅಂತ ಗೊತ್ತಿಲ್ಲ. ಬಿಸಿಲು ಗೊತ್ತುಂಟಲ್ವ, ಈ ಕಪ್ಪಿದ್ದು ಅಂಟಿಗೆ ಬಿಸಿಲು ತಾಗಿದರೆ ತುಂಬ ಬಿಸಿ ಆಗ್ತದೆ ಅಲ್ವಾ. ಕಪ್ಪು ಕಲರ್ ಬಿಸಿಯನ್ನು ಬೇಗ ಎಳೆಯುವುದು. ಹಾಗಾಗಿ ಇವತ್ತು ಹೌದು ಇವರು ತಂಪಾಗಿ ಇದ್ದಾರೆ ಅಂತ ನಾವು ಹೇಳುವುದು. ನೋಡಿ ನೋಡಿ, ಒಂದು ಪರಾಗ ತಗೊಂಡು ಹೋಯಿತು, ಒಳ್ಳೆಯದಾಯಿತು. ಇದು ಕೆಲಸ ನನಗೆ ಅಂದರೆ ಪ್ರಕೃತಿ ಒಂದು ಮೊಜಂಟಿ ಕುಟುಂಬವನ್ನು ಬಚಾವು ಮಾಡಲಿಕ್ಕೆ ನನ್ನನ್ನು ಕರೆದು ಈಗ ಇಷ್ಟ ಆಯಿತು. ಆಯಿತು, ಇವತ್ತಿಗೆ ಇಷ್ಟೇ. ನಾನು ನಿಮ್ಮನ್ನು ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೇನೆ. ನನಗೆ ಇನ್ನೊಂದು ಸಿಕ್ಕಿತಾಯ್ತಾ ಮೊಜಂಟಿದು ಕುಟುಂಬ ಕಾಡಿನಲ್ಲಿ, ಅದರದ್ದು ಕೂಡ ಇನ್ನೊಂದು ಕತೆ ಉಂಟು, ಅದು ಬೇರೆನೇ ವೀಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೇನೆ. ಅದರಲ್ಲಿ ಕೂಡ ನನಗೆ ರಾತ್ರಿ ಹೋಗಿ ಕಿತಾಪತಿ ಮಾಡಲಿಕ್ಕೆ ಉಂಟು, ಅಂದರೆ ಮರ ಎಲ್ಲ ಕಟ್ ಮಾಡಲಿಕ್ಕೆ ಉಂಟು ಆಯಿತಾ. ಅದರಲ್ಲಿ ನಾನು ಅದು ಆ ವಿಡಿಯೋದಲ್ಲಿ ಮಾಡಿ ನಿಮಗೆ ತೋರಿಸ್ತೇನೆ. ಮಳೆ ಬರುವ ಮುಂಚೆಯೇ ಅದು ಮೊಜಂಟಿಯನ್ನು ನಾನು ತರಬೇಕು, ಮತ್ತು ಅದನ್ನು ಕೂಡ ಓಪನ್ ಮಾಡ್ತೇನೆ. ಅದನ್ನು ಓಪನ್ ಮಾಡಲಿಕ್ಕೆ ಆಗ್ತದೆ ಆಯಿತಾ, ಯಾಕಂದರೆ ಅದು ಸುಲಭ ಉಂಟು. ಅದು ಏನು ಎಂತ ಅಂತ ನಾನು ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೇನೆ. ಇವರೆಲ್ಲ ಹೌದು, ಇದೆಲ್ಲ ಕಷ್ಟ ಉಂಟು, ಮರ ದಪ್ಪ ದಪ್ಪ ಮರ ಅಲ್ವಾ. ಅದು ನಾನು ನೋಡಿದ ಮರ ತುಂಬ ಇದುಂಟು, ಎಂತ ಸಾಫ್ಟಾಗಿ ಉಂಟು, ಹಾಗಾಗಿ ನನಗೆ ಸುಲಭವಾಗಿ ಓಪನ್ ಮಾಡಲಿಕ್ಕೆ ಆಗ್ತದೆ. ಅದು ನೆಕ್ಸ್ಟ್ ಆಯಿತಾ, ಈಗ ನಾನು ಹೇಳುವುದಿಲ್ಲ ಆಯಿತಾ. ಆಯಿತು.